ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ Mahi Motivation ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗಿರಲಿ, ಸದಾಕಾಲ ಜೊತೆಗಿದ್ದು ನಿಮ್ಮೆಲ್ಲರನ್ನೂ ಕೂಡ ರಾಯರು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ನೋಡಿ ಇವತ್ತು ದಾರಿನೇ ಕಾಣಿಸ್ತಾ ಇಲ್ಲ, ನನ್ನ ಜೊತೆಗೆ ಯಾರು ಇಲ್ಲ, ನನ್ನ ಕಷ್ಟಗಳನ್ನು ಕೇಳೋಕೆ ಯಾರೂ ಸಹ ಇಲ್ಲ ಅಂತ ತುಂಬಾನೇ ದುಃಖದಲ್ಲಿರುವಂತಹ ಎಷ್ಟೋ ಕೋಟ್ಯಾಂತರ ಜನಗಳ ಕಣ್ಣೀರನ್ನು ಒರೆಸಿ ಅವರ ಬಾಳಲ್ಲಿ ಬೆಳಕನ್ನು ನೀಡಿ ಕಾಪಾಡ್ತಿರುವಂಥ ನಮ್ಮ ರಾಯರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ತಿಳಿಸುತ್ತಾ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ, ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ನಾನು ವೈಕುಂಠ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂತ ಅಂದರೆ ವರ್ಷಕ್ಕೆ ಒಮ್ಮೆ ಬರುವಂಥ, ಅಂದರೆ ಧನುರ್ಮಾಸದಲ್ಲಿ ಬರುವಂಥ ಈ ಒಂದು ekadashi vaikunta ekadashi ತುಂಬಾನೇ ವಿಶೇಷವಾದದ್ದು. ತುಂಬ ಜನಕ್ಕೆ ಗೊತ್ತಿದೆ, ವರ್ಷಕ್ಕೆ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಅದರಲ್ಲೂ ಕೂಡ ಈ ಒಂದು vaikunta ekadashi ಇದೆ ಅಲ್ವಾ, ಅದು ತುಂಬಾನೇ ವಿಶೇಷವಾದಂಥದ್ದು. ಈ ಒಂದು vaikunta ekadashi ಏನಿದೆ, ಜನವರಿ ಅಂದರೆ ಬರೋ ವರ್ಷ, ಈ ವರ್ಷ ಎಲ್ಲ ನಿಮ್ಮ ಕಷ್ಟಗಳು ಕಳೆದೋಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೇನು ಎರಡ್ ಸಾವಿರದ ಇಪ್ಪತ್ತೈದು ಬರ್ತಾ ಇದೆ ಅಲ್ವಾ, ಜನವರಿ ಹತ್ತನೇ ತಾರೀಕು ಶುಕ್ರವಾರ ದಿನ ಜನವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂದು vaikunta ekadashi ಇರುತ್ತೆ. ಅವತ್ತಿನ ದಿನ ಉಪವಾಸ ಮಾಡೋದ್ರಿಂದ ಏನೆಲ್ಲ ಫಲಗಳು ಸಿಗ್ಬೋದು ನಮಗೆ, ಯಾಕೆ ಈ ಒಂದು ವಿಶೇಷತೆ ಏನು, ಈ ಒಂದು ವೈಕುಂಠ ಏಕಾದಶಿಯ ವಿಶೇಷತೆ ಏನಂತ ಅಂದರೆ, ಅವತ್ತಿನ ದಿನ ಈ ಒಂದು ವೈಕುಂಠ ಏಕಾದಶಿಯ ದಿನ ಸ್ವರ್ಗದ ಬಾಗಿಲು ಕೂಡ ತೆಗೆದಿರುತ್ತೆ ಅಂತ ಕೂಡ ಹೇಳಲಾಗತ್ತೆ. ಅಂದರೆ ಅವತ್ತಿನ ದಿನ ಯಾರು ಉಪವಾಸವನ್ನ ಮಾಡ್ತಾರಲ್ಲ ಅವರೆಲ್ಲರ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ, ಮಹಾವಿಷ್ಣುವಿನ ಅನುಗ್ರಹ ಕೂಡ ಅವರಿಗೆ ಆಗತ್ತೆ ಅಂತ ಕೂಡ ಹೇಳಲಾಗತ್ತೆ. ಅದಕ್ಕಾಗಿ ಇದಕ್ಕೆ ಮುಕ್ಕೋಟಿ ekadashi ಅಂತ ಕೂಡ ಹೇಳ್ತಾರೆ. ತುಂಬಾನೇ ಒಂದು ಶ್ರೇಷ್ಠವಾದ ekadashi ಇದು, ತುಂಬಾನೇ ವಿಶೇಷ. ಅಂದರೆ ನಿಮಗೆ ಇಪ್ಪತ್ತ್ಮೂರು ಏಕಾದಶಿಗಳು ಮಾಡೋಕ್ಕಾಗಲಿಲ್ಲ ಅಂದರೆ ವರ್ಷಕ್ಕೆ ಇಪ್ಪತ್ನಾಲ್ಕು ekadashi ಬರುತ್ತೆ, ಅದರಲ್ಲಿ ನಿಮಗೆ ಇಪ್ಪತ್ತ್ಮೂರು ಏಕಾದಶಿಗಳು ಕೂಡ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ವರ್ಷಕ್ಕೊಮ್ಮೆ ಬರುವಂಥ ಧನುರ್ಮಾಸದಲ್ಲೇ ಬರುತ್ತೆ ಇದು. ಧನುರ್ಮಾಸದಲ್ಲಿ ಬರುವಂಥ ಈ ಒಂದು ವೈಕುಂಠ ಏಕಾದಶಿಯ ದಿನ ಯಾರು ಶ್ರದ್ಧೆ ಭಕ್ತಿಯಿಂದ ಒಂದು ಉಪವಾಸವನ್ನು ಮಾಡ್ತಾರೋ ಅವ್ರ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತ ಕೂಡ ಹೇಳಲಾಗತ್ತೆ. ಅಂದರೆ ತುಂಬ ಜನ ಹೇಳ್ತಾ ಇರ್ತೀರ, ನನಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ತುಂಬ ಕಷ್ಟಗಳಿದೆ, ಸಾಲದ ಬಾಧೆ ಇದೆ, ತುಂಬ ಅವಮಾನಗಳನ್ನ ನೋಡ್ತಾ ಇದ್ದೀನಿ, ಅಥವಾ ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ದಿರೋಷ್ಟು ನೋವುಗಳು ನನ್ನ ಮನಸ್ಸಲ್ಲಿದೆ, ದೂರ ಆಗ್ತಾ ಇಲ್ಲ. ಮತ್ತು ತುಂಬ ಜನ ನನಗೆ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ, ತಿಂಗಳು ತಿಂಗಳು ಕೆಲಸವನ್ನು ನಾನು ಬದಲಿಸ್ತಾ ಇದ್ದೀನಿ, ಯಾರ್ದೋ ಒಂದು ಮೇಲಧಿಕಾರಿಗಳಿಂದ ನನಗೆ ಏನಾದರೂ ತೊಂದರೆಗಳಾಗುವಂಥದ್ದು ಏನೋ ಒಂದು ಆಗ್ತಾ ಇರುತ್ತೆ, ನನ್ನ ಮನಸ್ಸಿಗೆ ನೆಮ್ಮದಿ ಅನ್ನೋದಿಲ್ಲ, ಉತ್ಸಾಹ ಅನ್ನೋದೇ ಇಲ್ಲ, ಗೆಲುವು ಅನ್ನೋದೇ ಇಲ್ಲ, ನನ್ನ ಹಣೆ ಬರ ಸರಿ ಇಲ್ಲ ಅನ್ನೋ ಒಂದು ಮನಸ್ಥಿತಿಗೆ ನಾನು ಬಂದ್ಬಿಟ್ಟಿದ್ದೀನಿ. ನಾನು ಒಬ್ಬನೇ ಇರ್ತೀನಿ, ಒಬ್ಬಳೇ ಇರ್ತೀನಿ, ಏನೋ ಒಂದು ರೀತಿ ನಾನು ವಿಚಿತ್ರ ಆಗ್ಬಿಟ್ಟಿದ್ದೀನಿ, ಜಗತ್ತೇ ಬೇರೆ ರೀತಿ ಇದೆ, ನಾನು ಒಂಟಿಯಾಗಿರೋಕೆನೆ ಬಯಸ್ತಾ ಇದ್ದೀನಿ, ಏನಾಗಿದೆ ನನ್ನ ಜೀವನದಲ್ಲಿ ಗೊತ್ತಾಗ್ತಿಲ್ಲ ಅನ್ನೋರು ಕೂಡ ಶ್ರದ್ಧೆ ಭಕ್ತಿಯಿಂದ ಅವತ್ತು ಒಂದು ಉಪವಾಸ ಮಾಡ್ತಕ್ಕಂಥದ್ದು ತುಂಬಾ ಶ್ರೇಷ್ಠ, ತುಂಬಾ ಒಳ್ಳೆಯದು ಕೂಡ. ಅಂದರೆ ಮಿಕ್ಕಿರೋ ದಿನಗಳಲ್ಲಿ ನಾವು ದೇವರಿಗೆ ಪಾಲಿಸಿದ್ರೆ ಒಳ್ಳೇದಾಗಲ್ವಾ ಅಂತ ಕೂಡ ಪ್ರಶ್ನೆ ಬರುತ್ತೆ ಸಾಮಾನ್ಯವಾಗಿ ಕೆಲವರಿಗೆ. ಆದರೆ ಈ ಮನಸ್ಥಿತಿ ಕೂಡ ಹೋಗ್ಬೇಕು ನಿಮ್ಮದು. ಯಾಕಂದರೆ ಪ್ರತಿಯೊಂದು ಏಕಾದಶಿಗೂ ಕೂಡ ತನ್ನದೇ ಆದಂಥ ಒಂದು ವಿಶೇಷತೆ ವಿಶೇಷತೆ ಅನ್ನೋದು ಇದ್ದೇ ಇರುತ್ತೆ, ಮಹತ್ವ ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲೇನೆ vaikunta ekadashi ಕೂಡ ತನ್ನದೇ ಆದಂಥ ಒಂದು ವಿಶೇಷವಾದಂಥ ಶಕ್ತಿನ ಪಡ್ಕೊಂಡಿರ್ತಕ್ಕಂಥದ್ದು. ಮಹಾವಿಷ್ಣುವಿನ ಅನುಗ್ರಹ ಕೂಡ ನಿಮ್ಗಾಗತ್ತೆ.
guru rayara anugraha ಕೂಡ ನಿಮ್ಗೆ ಆಗತ್ತೆ. ಆಗಲಿ, ಎಲ್ಲರೂ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರು guru rayara anugraha ಕೂಡ ಖಂಡಿತ ಆಗತ್ತೆ. ತುಂಬ ಜನಕ್ಕೆ ಆಗಿದೆ, ಆಗಬೇಕು ಕೂಡ. ಯಾಕಂದರೆ ನಾವೆಲ್ಲರೂ ರಾಯರ ಮಕ್ಕಳು. ಆದರೆ ಅವತ್ತು ಉಪವಾಸ ಮಾಡೋದು ಹೇಗೆ? ಉಪವಾಸ ಮಾಡ್ಬೇಕಂದ್ರೆ ನಾನು ಯಾವ ರೀತಿ ಮಾಡ್ತೀನೋ ಆ ರೀತಿ ಹೇಳ್ಕೊಡ್ತೀನಿ ನಿಮಗೆ. ಬೆಳಗ್ಗೆ ಬೇಗ ಎದ್ದು ಮನೇನ ಒರೆಸ್ಕೊಬಿಡುವಂಥದ್ದು, ಅವತ್ತು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿ. ಅಂದರೆ ಅವತ್ತಿನ ದಿನ ವೈಕುಂಠ ಏಕಾದಶಿಯ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಒರೆಸ್ಕೊಂಡು, ಅಂದರೆ ರಾಯರ ಫೋಟೋ ತುಂಬ ಜನಗಳ ಮನೆಯಲ್ಲೂ ಕೂಡ ಇದೆ. ಅವತ್ತಿನ ದಿನ ಏನು ಮಾಡ್ತಕ್ಕಂಥದ್ದಂದರೆ ದೇವ್ರ ಮನೆಯಲ್ಲೇ ರಾಯರ ಫೋಟೋವನ್ನು ಇಟ್ಟು ನಿಮ್ಮ ಮನೆ ದೇವರಿಗೇನೆ ಅವತ್ತೊಂದು ದಿನ ತುಪ್ಪದ ದೀಪವನ್ನು ಹಚ್ಚಿಬಿಡಿ. ತುಪ್ಪದ ದೀಪವನ್ನು ಹಚ್ಚಿ ಅವತ್ತು ಉಪವಾಸ ಮಾಡ್ತಕ್ಕಂಥದ್ದು. ನಿಮ್ಮ ಮನಸ್ಸಲ್ಲಿ ಏನಿದೆ ದೀಪವನ್ನು ಹಚ್ಚೋ ಮುಂಚೆನೆ ಎಲ್ಲವನ್ನ ದೇವ್ರ ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊತೀರಾ ನೀವು, ಮನೆಯನ್ನೆಲ್ಲ ಗಂಜಲ ಹಾಕಿ ಕ್ಲೀನ್ ಮಾಡ್ಕೊಂಡಿರ್ತೀರಾ. ಹೂವನ್ನ ತೊಗೊಂಬಂದ್ಬಿಡಿ, ಹೂವನ್ನ ಹೂವಿನ ಅಲಂಕಾರ ಮಾಡಿ ಮಾಡಿ ಇಲ್ಲ ಅಂದರೆ ಶಕ್ತಿ ಇಲ್ಲ ಅಂತಂದರೆ ಬೇಡ, ನಿಮ್ಗೆ ನಾರ್ಮಲಾಗಿ ಹೆಂಗಿದೆ ಹಂಗೇನೆ ಮಾಡಿ. ಆದರೆ ಶಕ್ತಿ ಇರ್ತಕ್ಕಂಥವ್ರು ಹೂವನ್ನ ರಾಯರ ಫೋಟೋಗೆ ತುಳಸಿನ ಕೊಡುವಂಥದ್ದು ಮಾಡಿ. ಶಕ್ತಿ ಇಲ್ಲ ಅಂತಂದರೆ ಸರಿ ಪರವಾಗಿಲ್ಲ, ಪ್ರಾರ್ಥನೆನ ಮಾಡಿ ಆಯಿತಾ. ಮನೆಯನ್ನೆಲ್ಲ ಒರೆಸ್ಕೊಂಡು ಅವತ್ತು ಯಾರು ಮಾಂಸ ತಿಂದಂಗೆನೆ ಬೆಳಗ್ಗೆ ಬೇಗ ಎದ್ದು, ಅಂದರೆ ಆರು ಗಂಟೆ ಒಳಗೆ ಇನ್ನೇನು ಸೂರ್ಯ ಉದಯಿಸ್ತಾರೆ ಅನ್ನೋದ್ರೊಳಗೆ ಪೂಜೆನ ಮುಗ್ದಿರ್ಬೇಕು, ನೀವು ಪೂಜೆ ಮುಗ್ದಿರ್ಬೇಕು. ಸ್ನಾನ ಮಾಡಿ ಮಡಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು, ದೇವರ ಹತ್ರ ಸಂಕಲ್ಪ ಮಾಡ್ಕೊಳ್ಳುವಂಥದ್ದು. ನಾನು ಈ ಥರ ಕಷ್ಟದಲ್ಲಿದ್ದೀನಿ, ಇವತ್ತು ವೈಕುಂಠ ಏಕಾದಶಿಯ ಉಪವಾಸವನ್ನು ಮಾಡ್ತಾ ಇದ್ದೀನಿ, ನನಗೆ ಎಲ್ಲ ಸಂಪೂರ್ಣ ಫಲವನ್ನು ಕೊಡಿ, ನನ್ನ ಇಷ್ಟಾರ್ಥಗಳು ನೆರವೇರಬೇಕಂತ ನಿಮ್ಮ ಮನೆ ದೇವ್ರ ಹತ್ರ, ವಿನಾಯಕರ ಹತ್ರ, ರಾಯರ ಹತ್ರ, ರಾಯರ ಫೋಟೋ ಇಲ್ಲ ಅಂದರೂ ಕೂಡ ಮನಸ್ಸಲ್ಲೇ ರಾಯರನ್ನ ಸ್ಮರ ಸ್ಮರಣೆ ಮಾಡ್ತಾ ಬನ್ನಿ, ರಾಯರ ನಾಮವನ್ನು ಜಪಿಸುತ್ತಾ ಬನ್ನಿ, ಮಹಾವಿಷ್ಣುವಿನ ನಾಮವನ್ನು ಜಪಿಸುತ್ತಾ ಬನ್ನಿ, ವೆಂಕಟೇಶ್ವರ ಸ್ವಾಮಿನ ಮನಸ್ಸಲ್ಲಿ ನೆನೆಸ್ಕೊಂಡು ಪ್ರಾರ್ಥನೆನ ಮಾಡ್ಕೊಳ್ಳಿ. ಈ ಒಂದು ಕಾರಣಕ್ಕೆ ನಾನು ವೈಕುಂಠ ಏಕಾದಶಿಯ ಉಪವಾಸವನ್ನು ಮಾಡ್ತಾ ಇದ್ದೀನಿ, ನನ್ನ ಇಷ್ಟಾರ್ಥಗಳು ಎಲ್ಲವೂ ಕೂಡ ನೆರವೇರಲಿ, ನಿಮ್ಮ ಅನುಗ್ರಹ ನನಗೆ ಬೇಕು ಅಂತ ಶ್ರದ್ಧೆ ಭಕ್ತಿಯಿಂದ ಕೇಳ್ಕೊಳ್ಳಿ. ಕೇಳ್ಕೊಂಬಿಟ್ಟು ಅವತ್ತಿನ ದಿನ ಉಪವಾಸ ಇರ್ತೀರಾ ಅಂದರೆ ಹೆಲ್ತ್ ಇಶ್ಯೂ ಇರೋರು ಯಾರು ಸಹ ಮಾಡಬೇಡಿ. ಅಂದರೆ ಮಾಡಬಲ್ಲೆ ಅನ್ನುವಂಥವ್ರು, ನಾನು ದೃಢವಾಗಿದ್ದೀನಿ, ಕರೆಕ್ಟಾಗಿದ್ದೀನಿ, ನಾನು ಮಾಡಬಲ್ಲೆ, ನನಗೆ ನನ್ನಿಂದ ಆಗುತ್ತೆ ಅನ್ನೋರು ಮಾಡ್ಬೋದು. ಅವತ್ತಿನ ದಿನ ನೀವು ರೈಸ್ ಐಟಮ್ ಏನು ತಿನ್ನಬೇಡಿ, ಅಂದರೆ ರೈಸ್ ಅನ್ನ ಏನು ತಿನ್ನುವಂಥದ್ದಲ್ಲ. ಬೇಕಿದ್ರೆ ಹಣ್ಣು, ಹಾಲು ಈ ಥರ ಏನಾದರೂ ತಿನ್ಬೋದು, ಸೇವನೆ ಮಾಡ್ಬೋದು. ಆದರೆ ನಮ್ಗೆ ನಿಮಗೆ ಹೆಲ್ತ್ ಇಶ್ಯೂ ಇರುತ್ತಲ್ಲ, ಅವ್ರು ಯಾರೂ ಸಹ ಮಾಡಬೇಡಿ. ಮನಸ್ಸಲ್ಲೇ ದೇವರ ದೇವರ ಒಂದು ನಾಮವನ್ನು ಸ್ಮರಣೆ ಮಾಡಿ, ದೇವರ ಜ್ಞಾನವನ್ನು ಮಾಡಿ ಅವತ್ತಿನ ದಿನ ತುಂಬ ಒಳ್ಳೆಯದು. ಆದರೆ ಬೆಳಗ್ಗೆ ಬೇಗ ಎದ್ದಿರ್ತೀರಲ್ಲ, ಮಧ್ಯಾಹ್ನ ನಿದ್ದೆ ಬಂತು ಅಂತ ಮಲಗಬೇಡಿ ಯಾರು ಕೂಡ ಉಪವಾಸ ಮಾಡುವಂಥವ್ರು. ಸಂಜೆ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಅಂದರೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದ್ದರೂ ಕೂಡ ವಿಷ್ಣುವಿನ ದರ್ಶನವನ್ನು ಕೂಡ ಮಾಡ್ಕೊಳ್ಳೋ ಸಾಧ್ಯತೆ ಆದರೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಅಥವಾ ನಿಮಗೆ ಯಾವ ದೇವಸ್ಥಾನ ಇಲ್ಲ, ರಾಯರ ಮಠ ಇದ್ದರೂ ಕೂಡ ಹೋಗಿ ಬನ್ನಿ. ಯಾಕಂದರೆ ಶ್ರೀನಿವಾಸರ ಪರಮ ಭಕ್ತರು ನಮ್ಮ ರಾಯರು, ನೀವು ಅಲ್ಲೋಗಿ ಬಂದರೂ ಕೂಡ ನಡೆಯುತ್ತೆ. ಇನ್ನು ಮಾರನೇ ದಿನ ಬೆಳಗ್ಗೆ ನೀವು ಬೇಗ ಎದ್ದು ಸ್ನಾನ ಮಾಡಿಕೊಂಡು ದೇವರ ಪೂಜೆಯನ್ನು ಮಾಡಿ ಬಾಳೆ ಎಲೆಯಲ್ಲಿ ಊಟ ಮಾಡಿದರೆ ತುಂಬಾ ಶ್ರೇಷ್ಠ. ಸಾಧ್ಯವಾದರೆ ಬಾಳೆ ಎಲೆಯಲ್ಲಿ ಊಟ ಮಾಡಿ ತುಂಬಾ ಒಳ್ಳೆಯದು ಕೂಡ. ಕೆಲವರು ಈ ಒಂದು ಉಪವಾಸವನ್ನು ನೀರು ಸಮೇತ ಕುಡಿದಂಗೆನೇ ಉಪವಾಸ ಮಾಡ್ತಾರೆ, ತುಂಬ ಕಟ್ಟುನಿಟ್ಟಾಗೂ ಕೂಡ ಪಾಲಿಸ್ತಾರೆ. ಇನ್ನು ಕೆಲವರು ರಾತ್ರಿ ಮಲಗೋದು ಕೂಡ ಇಲ್ಲ.
ರಾತ್ರಿ ಶ್ರೀ ವಿಷ್ಣು ದೇವರ ಜ್ಞಾನವನ್ನಾಗಲಿ, ನಮ್ಮ ವೆಂಕಟೇಶ್ವರ ಸ್ವಾಮಿ ಜ್ಞಾನವನ್ನಾಗಲಿ ಎಲ್ಲವನ್ನು ಸಹ ಮಾಡ್ತಾರೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಭಕ್ತಿಯಿಂದ ಯಾರೇ ಆಗಲಿ ನಂಬಿಕೆನ ಇಟ್ಟು ಮಾಡಿ, ಖಂಡಿತ ಎಲ್ಲರಿಗೂ ತುಂಬ ಜನಕ್ಕೆ ಒಳ್ಳೇದಾಗಿದೆ ಅಂದಮೇಲೆ ನಿಮಗೂ ಕೂಡ ಒಳ್ಳೇದಾಗೇ ಆಗುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹತ್ತನೇ ತಾರೀಕು ಶುಕ್ರವಾರ ಇರುವಂಥದ್ದು ಈ ಒಂದು vaikunta ekadashi. ಎಲ್ಲರೂ ಕೂಡ ಮಾಡಿ, ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗಲಿ. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆಶೀರ್ವಾದ ಕೂಡ ನಿಮ್ಮೊಂದಿಗೆ ಇರಲಿ ಅಂತ ಕೇಳ್ಕೊತಿದ್ದೀನಿ. ನಮಸ್ಕಾರ.